ಇವತ್ತು ಪಕ್ಷಕ್ಕೂ ಮತ್ತು ತಾಲೂಕಿಗೂ ತುಂಬಲಾರದ ನಷ್ಟ ಆಗಿದೆ. ಈ ತಾಲೂಕಿನಲ್ಲಿ ಎಲ್ಲ ನಾಯಕರ ಜೊತೆ, ಎಲ್ಲ ಮುಖಂಡರ ಜೊತೆ
పిలుస్తా ప్రెస్ మీట్ ఉంది.
ಅತಿ ಹತ್ತಿರದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿಯವರು, ಉತ್ನೂರು ಶರಣವರ ಒಡನಾಟದಲ್ಲಿ ಇವತ್ತು ಈ ತಾಲೂಕಿನಲ್ಲಿ ಅತಿ ಹೆಚ್ಚು ಜನಪ್ರಿಯರಾಗಿ ಇಷ್ಟು ಬೇಗ ನಮಗೆಲ್ಲ ಆಘಾತ ಬರುತ್ತೆ ಅಂತ ನಾವು ಲೈಫಲ್ಲಿ ಅಂದ್ಕೊಂಡಿಲ್ಲ. ನೆನ್ನೆ ಬೆಳಗ್ಗೆ ಮಾತಾಡಿದ್ರು, ಬರ್ತಾಯಿದ್ದೀನಿ ನಿಮ್ಮ ಫಂಕ್ಷನ್ಗೆ ಅಂತ. ಡಾಕ್ಟ್ರು ರಾಮಲಿಂಗಾರೆಡ್ಡಿಯವರು ನೆನ್ನೆ ಬೆಳಗ್ಗೆ ಅವ್ರ ಜೊತೆಯಲ್ಲಿ ಮಾತಾಡಿ 100% ಬರ್ತೀನಿ, ನಾವು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇದೆ ಅಂತಂತಂದರು. ಇವತ್ತು ಬೆಳಗ್ಗೆ ರಾಮಲಿಂಗಾರೆಡ್ಡಿಯವರು ಹೇಳಿದ ತಕ್ಷಣ ಹೊರಟಿವಿ ನಾವು ಬೆಂಗಳೂರಿಗೆ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಇವತ್ತು ಇಡೀ ತಾಲೂಕಿನಲ್ಲಿ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಆಘಾತ ಆಗಿದೆ. ಯಾಕಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ taluk panchayat, PLD bank, apex bank, ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಈ ತಾಲೂಕಿಗೆ ಹೆಚ್ಚು ಜನಪ್ರಿಯರಾಗಿ ಇವತ್ತು ನಮ್ಮ ಆದಿನಾರಾಯಣವರ ಜೊತೆಯಲ್ಲಿ ಅತಿ ಹೆಚ್ಚು ಒಡನಾಟ ಇಟ್ಕೊಂಡು ಇವತ್ತು ಪಕ್ಷಕ್ಕೆ ಏನಾದರೂ 2024-25ರಲ್ಲಿ ಒಂದು ಕಳೆ ಬಂದಿತ್ತು ಈ ತಾಲೂಕಿನಲ್ಲಿ ಅವರ ಅಧ್ಯಕ್ಷತೆಯಲ್ಲಿ. ಯಾಕಂದರೆ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರ ಜೊತೆ ಸ್ಪಂದಿಸಿಕೊಂಡು ಪಕ್ಷವನ್ನು ಕಟ್ಟೋದ್ರಲ್ಲಿ ಭಾರಿ ಯಶಸ್ಸು ಕಂಡಿದ್ದರು. ನಾವು ಇಷ್ಟು ಬೇಗ ಅವ್ರನ್ನ ಕಳ್ಕೊತೀವಿ ಅಂತ ನಾವು ಕನಸು ಮನಸ್ಸಲ್ಲೂ ಅಂದ್ಕೊಂಡಿಲ್ಲ. ಕೆಲವೇ ದಿನಗಳ ಹಿಂದೆ ನಾವು ಎಲ್ಲ ಮೂವರು ಎಲ್ಲ ಒಂದು ದೇವಸ್ಥಾನಕ್ಕೆ ಹೋದ್ವಿ, ಹೈದ್ರಾಬಾದ್. ಅಲ್ಲೊಂದು ದೇವಸ್ಥಾನದಲ್ಲಿ ಕೂತ್ಕೊಂಡು ಸಾಯೋ ತನಕ ನಿನ್ನ ಜೊತೇಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ ನಾನು. ಯಾಕೆಂದರೆ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ನಾನು ಸಾಯೋ ತನಕ ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಯಾಕಂದರೆ ಇವತ್ತು ಅಂತ ಒಂದು ಒಳ್ಳೆ ಜನಾನುರಾಗಿ ನಾಯಕನನ್ನು ಕಳ್ಕೊಂಡಿದ್ದೀವಿ.
ఏం లేదు, వాళ్ళు కొట్టలేదంటే
ಎಲ್ರಿಗೂ ನೋವಾಗಿದೆ, ನಮ್ಮ ತಾಲೂಕಿನ ಜನತೆಗೆ ಹೆಚ್ಚಿನ ನೋವಾಗಿದೆ, ಪಕ್ಷಕ್ಕೂ ನಷ್ಟ ಉಂಟಾಗಿದೆ.
చేతన్ కేస్ వర్కర్ పైన
ಈ ಸಂದರ್ಭದಲ್ಲಿ ಅವರ
చేతన్ కేస్ వర్కర్ ಅವ್ರು ಕರೆಸಿ ಕೊಟ್ಟಿದ್ದಾರೆ ಗೊತ್ತಾಗ್ತಾರೆ. ಅವ್ರು ಹೇಳಿದ್ರು ಕೊಟ್ಟಿದ್ದೀವಿ ಅಂತ ಹೇಳಿದ್ರು.
ಪತ್ನಿಗೆ, ಮಗಳಿಗೆ, ಮಗನಿಗೆ, ಅಣ್ಣ ತಮ್ಮಂದರಿಗೆ ಆ ದೇವರು ಹೆಚ್ಚಿನ ಧೈರ್ಯ ಸ್ಥೈರ್ಯ ಕೊಡಲಿ, ಭಗವಂತರು ಅವರ ಫ್ಯಾಮಿಲಿಯನ್ನು ಕಾಪಾಡಲಿ ಅಂತ ಹೇಳ್ತಾ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ.
ಫಸ್ಟ್ ಮೊದಲೇ ಕೊಟ್ಟಿದ್ದೀವಿ ಹೇಳಿದ್ದಾರೆ. ಚೇತನ್ ఫస్ట్ ఇచ్చిండారు. ఇచ్చిన తక్షణమే వాడిని డిలీట్ అయింది.